ಪೂಜ್ಯರನ್ನು ಅಪ್ಪವರು ಅವ್ವರು ಯಾವಾಗಲೂ ಬರಮಾಡಿಕೊಳ್ತಾರೆ. ಸಾರಂಗಧರ ದೇಶಿಕೇಂದ್ರ ಸ್ವಾಮಿಗಳು ಬರಬೇಕಾಗಿತ್ತು, ಅವರು ಅನಿವಾರ್ಯವಾಗಿ ಬಂದಿಲ್ಲ. ಅವರಿಗೆ ಅವರು ಫೋನ್ ಮಾಡಿ ತಿಳಿಸಿದ್ರು. ಆಮೇಲಿಂದ ಅವರು ಮತ್ತೆ ಒಂದ್ಸಲ ಬರ್ತಾರೆ, ಅನಿವಾರ್ಯ ಕಾರಣಗಳಿಂದಾಗಿ ಅವರು ಬಂದಿಲ್ಲ. ಇನ್ನೊಬ್ಬರು ಚೌದಾಪುರಿ ಹಿರೇಮಠದ ಪೂಜ್ಯರು, ಪೂಜ್ಯ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯರು. ಅವರು ಈ ಸಂಸ್ಥಾನದಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಅವರು ಅತಿಥಿಗಳಾಗಿ, ಉದ್ಘಾಟಕರಾಗಿ ಆಗಮಿಸ್ತಾರೆ. ಪೂಜ್ಯ ರಾಜಶೇಖರ ಶಿವಾಚಾರ್ಯರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇನ್ನೊಬ್ಬರು ಅಭಿನವ ಪರ್ವತೇಶ್ವರ ಸ್ವಾಮೀಜಿಯವರು, ಶರಣಬಸವೇಶ್ವರ ಸಂಸ್ಥಾನದ ಕ್ರಿಯಾಮೂರ್ತಿಗಳು, ಬೆಳಗುಂಪಿಯ ಬೃಹನ್ಮಠದ ಒಡೆಯರು. ಇವರು ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಅಣ್ಣವರೆಂದೇ ಪ್ರಸಿದ್ಧರಾಗಿರುವ, ಎಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸುವ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾಗಿರುವ ಶ್ರೀ ಬಸವರಾಜಣ್ಣ ದೇಶ್ಮುಖ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೊಬ್ಬರು ಡಾಕ್ಟರ್ ಅಲ್ಲಮ ಪ್ರಭು ಅವರಿದ್ದಾರೆ, ಮೃದು ಸ್ವಭಾವದವರು. ಅವರು ಏನೇ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು, ಬಹಳ ಒಳ್ಳೆ ಮಾತು ಹೇಳಿದ್ರು. ನೋಡ್ರಿ, ಇಲ್ಲಿ ಯಾರೇ ಭಕ್ತರು ಬಂದ್ರು ಅವರಲ್ಲಿ ನಾನು ಶರಣ ಬಸವೇಶ್ವರನ್ನೇ ಕಾಣ್ತೀನಿ ಅಂತ ಹೇಳಿದ್ರು ಅವರು. ಹೀಗೆ ಭಕ್ತಿಯಿಂದ ನಡೀತಕ್ಕಂಥ, ಭಕ್ತಿಯ ಭಾಷೆಯನ್ನೇ ಬಳಸ್ತಕ್ಕಂಥ ಶ್ರೀ ಡಾಕ್ಟರ್ ಅಲ್ಲಮಪ್ರಭು ದೇಶ್ಮುಖ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಂಗಿದೇರಿದ್ದಾರೆ, ಶಿವಾನಿ ಎಸ್ ಅಪ್ಪ, ಭವಾನಿ ಎಸ್ ಅಪ್ಪ, ಮಹೇಶ್ವರಿ ಎಸ್ ಅಪ್ಪ. ಇವರು ಸಂಗೀತ, ಸಾಹಿತ್ಯ, ಸಂಸ್ಕೃತಿ, ಪಠ್ಯಪುಸ್ತಕಗಳೊಂದಿಗೆ ಸಂಗೀತವನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ, ಸಂಸ್ಕೃತವನ್ನು ಕಲಿತಾ ಇರ್ತಾರೆ, ಮೃದುವಾಗಿ ಎಲ್ಲರನ್ನು ಸ್ವಾಗತಿಸ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಇಂಥ ಮೃದು ಸ್ವಭಾವದ ತಂಗಿಯರಿಗೆ ಹೃತ್ಪೂರ್ವಕ.